ಆತ್ಮೀಯ ವಿದ್ಯಾರ್ಥಿಗಳೇ ಹಾಗೂ ವೀಕ್ಷಕರೇ, ಇಂದು ನಾವು ಏಳನೇ ತರಗತಿ ವಿಜ್ಞಾನ ವಿಷಯದ ಘಟಕ ತ್ಯಾಜ್ಯ ನೀರಿನ ಕಥೆ ಎಂಬ ಪಾಠದಲ್ಲಿನ ಚಟುವಟಿಕೆ ಹದಿಮೂರು ಪಾಯಿಂಟ್ ನಾಲ್ಕನ್ನ ಪ್ರಯೋಗಾತ್ಮಕವಾಗಿ ತಿಳಿದುಕೊಳ್ಳೋಣ. ಈ ಚಟುವಟಿಕೆಯ ಉದ್ದೇಶವನ್ನು ನಾವು ನೋಡೋದಾದ್ರೆ, ತ್ಯಾಜ್ಯ ನೀರಿನ ಸಂಸ್ಕರಣೆಯ ಬಗ್ಗೆ ತಿಳಿಯುವುದು ಈ ಚಟುವಟಿಕೆಯ ಉದ್ದೇಶವಾಗಿದೆ. ಚಟುವಟಿಕೆಗೆ ಬೇಕಾಗುವ ಸಾಮಗ್ರಿಗಳನ್ನು ನಾವು ನೋಡೋದಾದ್ರೆ, ಕಿತ್ತಳೆ ಹಣ್ಣಿನ ಸಿಪ್ಪೆ, ಹುಲ್ಲಿನ ಚೂರು, ಮಾರ್ಜಕ, ಶಾಯಿ, ಪ್ರಣಾಳ, ಗಾಜಿನ ಆಲಿಕೆ, ವಿವಿಧ ಗಾತ್ರದ ಕಲ್ಲುಗಳು, ಸೋಸು ಕಾಗದ, ಬೀಕರ್, ವಾಯುಪೂರಕ, ಕ್ಲೋರಿನ್ ಬಿಲ್ಲೆಗಳು, ಸಂಗ್ರಾಹಕ, ನೀರು. ಇಷ್ಟು ಸಾಮಗ್ರಿಗಳು ಈ ಚಟುವಟಿಕೆಯನ್ನು ಮಾಡಲು ನಮಗೆ ಬೇಕಾಗುತ್ತದೆ. ಚಟುವಟಿಕೆ ಮಾಡುವ ವಿಧಾನವನ್ನು ನಾವು ನೋಡೋದಾದ್ರೆ, ಒಂದು ದೊಡ್ಡ ಗಾಜಿನ ಜಾಡಿಯ ಅರ್ಧ ಭಾಗದಷ್ಟು ನೀರನ್ನು ನಾವು ತೆಗೆದುಕೊಳ್ಳಬೇಕು. ಅದರಲ್ಲಿ ಸ್ವಲ್ಪ ಹುಲ್ಲಿನ ಚೂರುಗಳು, ಕಿತ್ತಳೆ ಹಣ್ಣಿನ ಸಿಪ್ಪೆಯಂತಹ ತ್ಯಾಜ್ಯ ಸಾವಯವ ಪದಾರ್ಥವನ್ನ ಹಾಕಬೇಕು. ನಂತರ ಮಾರ್ಜಕ ಹಾಗೂ ಶಾಯಿಯ ಅಥವಾ ಯಾವುದಾದರೂ ಬಣ್ಣದ ಹನಿಗಳನ್ನು ನಾವು ಅದಕ್ಕೆ ಸೇರಿಸಬೇಕು. ಜಾಡಿಯ ಮುಚ್ಚಳವನ್ನ ಮುಚ್ಚಿ ಅದನ್ನ ಚೆನ್ನಾಗಿ ಕುಲುಕಬೇಕು. ಆ ಮಿಶ್ರಣದ ಮಾದರಿಯನ್ನು ನಾವು ಎರಡು ದಿನಗಳ ಕಾಲ ಅಥವಾ ಎರಡರಿಂದ ಮೂರು ದಿನಗಳ ಕಾಲ ಸೂರ್ಯನ ಬಿಸಿಲಿನಡಿಯಲ್ಲಿ ಇಡಬೇಕು. ಎರಡು ದಿನಗಳ ನಂತರ ಮಿಶ್ರಣವನ್ನ ಚೆನ್ನಾಗಿ ಕುಲುಕಿ ಒಂದು ಪ್ರಣಾಳಕ್ಕೆ ಅದರ ಸ್ವಲ್ಪ ಭಾಗವನ್ನು ನಾವು ಸುರಿಯಬೇಕು. ಆ ಪ್ರಣಾಳದ ಮೇಲೆ ಸಂಸ್ಕರಣೆಗೆ ಮೊದಲು ತೆಗೆದುಕೊಂಡ ಮಾದರಿ ಒಂದು ಎಂದು ನಮೂದಿಸಬೇಕು. ನಂತರ ಅದರ ವಾಸನೆಯನ್ನು ನಾವು ಗಮನಿಸಬೇಕು. ಅಕ್ವೇರಿಯಂನಲ್ಲಿರುವ ವಾಯುಪೂರಕವನ್ನು ಬಳಸಿ ಮಿಶ್ರಣದ ಮಾದರಿ ಇರುವ ಗಾಜಿನ ಜಾಡಿಯೊಳಗೆ ಗಾಳಿಯ ಗುಳ್ಳೆಗಳನ್ನು ನಾವು ಬಿಡಬೇಕಾಗುತ್ತದೆ. ಕೆಲವು ಗಂಟೆಯವರೆಗೆ ವಾಯುಪೂರಕವನ್ನು ಬಿಟ್ಟು ನಂತರ ಇಡೀ ರಾತ್ರಿ ಹಾಗೆಯೇ ಬಿಡಬೇಕಾಗುತ್ತದೆ. ಒಂದು ವೇಳೆ ನಿಮ್ಮ ಬಳಿ ವಾಯುಪೂರಕ ಇಲ್ಲವಾದರೆ ಕುಲುಕುವ ಯಂತ್ರ ಅಥವಾ ಮಿಕ್ಸರ್ ಬಳಸಿ ಇದನ್ನ ವಾಯುಪೂರಣವನ್ನ ಪೂರ್ಣಗೊಳಿಸಬಹುದು. ನೀವು ಇದನ್ನ ಹಲವು ಬಾರಿ ಕುಲುಕಬೇಕಾಗುತ್ತದೆ. ಮರುದಿನ ವಾಯುಪೂರಣ ಪೂರ್ಣಗೊಂಡ ನಂತರ ಎರಡನೇ ಪ್ರ ಪ್ರಣಾಳದಲ್ಲಿ ಮಿಶ್ರಣದ ಇನ್ನೊಂದು ಮಾದರಿಯನ್ನ ನಾವು ಸುರಿಯಬೇಕಾಗುತ್ತದೆ. ಅದರ ಮೇಲೆ ವಾಯುಪೂರಣದ ನಂತರ ಮಾದರಿ ಎರಡು ಎಂದು ನಮೂದಿಸಬೇಕಾಗುತ್ತದೆ. ಸೋಸು ಕಾಗದವನ್ನ ಶಂಕುವಿನ ಆಕಾರದಲ್ಲಿ ಮಡಚಿ ಕಾಗದವನ್ನ ಒದ್ದೆ ಮಾಡಿ ನಂತರ ಆಲಿಕೆಯೊಳಗೆ ಅದನ್ನ ಸೇರಿಸಬೇಕು. ಆಲಿಕೆಯಲ್ಲಿ ಮರಳು, ಸಣ್ಣ ರಾಳು, ಜಲ್ಲಿ ಮತ್ತು ಕೊನೆಯಲ್ಲಿ ಮಧ್ಯಮ ಗಾತ್ರದ ಜಲ್ಲಿ ಕಲ್ಲುಗಳ ಪದರಗಳನ್ನು ನಾವು ಹರಡಬೇಕು. ಇದಕ್ಕಾಗಿ ಚಿತ್ರ ಹದಿನೆಂಟು ಪಾಯಿಂಟ್ ಎರಡನ್ನ ಗಮನಿಸಬೇಕು. ಇಲ್ಲಿರುವ ಚಿತ್ರವನ್ನ ನೀವು ಗಮನಿಸಿ ಇಲ್ಲಿರುವಂತೆ ಚಟುವಟಿಕೆಯನ್ನ ಮಾಡಬೇಕು. ಉಳಿದ ವಾಯುಪೂರಿತ ದ್ರವವನ್ನ ಶೋಧಕದ ಮೂಲಕ ಬೀಕರ್ಗಳಿಗೆ ಸುರಿಯಬೇಕು. ದ್ರವವು ಶೋಧಕದಿಂದ ಹೊರಚೆಲ್ಲಲು ಬಿಡದಂತೆ ನೋಡಿಕೊಳ್ಳಬೇಕು. ಸೋಸಿದ ದ್ರವವು ಶುದ್ಧವಾಗಿಲ್ಲದಿದ್ದರೆ ತಿಳಿಯಾದ ನೀರು ದೊರಕುವವರೆಗೆ ಹಲವು ಬಾರಿ ನಾವಿದನ್ನ ಸೋಸಬೇಕು. ಸೋಸಿದ ನೀರಿನ ಮಾದರಿಯನ್ನ ಮೂರನೇ ಪ್ರಣಾಳಕ್ಕೆ ಸುರಿದು ಅದರ ಮೇಲೆ ಸೋಸಿದ್ದು ಮಾದರಿ ಮೂರು ಎಂದು ನಮೂದಿಸಬೇಕು. ಸೋಸಿದ ನೀರಿನ ಇನ್ನೊಂದು ಮಾದರಿಯನ್ನ ನಾಲ್ಕನೇ ಪ್ರಣಾಳದೊಳಗೆ ಸುರಿಯಬೇಕು. ಕ್ಲೋರಿನ್ ಬಿಲ್ಲೆಯ ಚಿಕ್ಕ ಚೂರನ್ನ ಇದಕ್ಕೆ ನಾವು ಸೇರಿಸಬೇಕು. ನೀರು ತಿಳಿಯಾಗುವವರೆಗೆ ಚೆನ್ನಾಗಿ ಕಲಕಬೇಕು. ಈಗ ಈ ಪ್ರಣಾಳದ ಮೇಲೆ ಕ್ಲೋರಿನ್ ಯುಕ್ತ ಮಾದರಿ ನಾಲ್ಕು ಎಂದು ನಮೂದಿಸಬೇಕು. ಎಲ್ಲ ಪ್ರಣಾಳಗಳಲ್ಲಿರುವ ಮಾದರಿಗಳನ್ನ ಎಚ್ಚರಿಕೆಯಿಂದ ಅದರ ವಾಸನೆಯನ್ನ ಗಮನಿಸಬೇಕು, ರುಚಿಯನ್ನ ನೋಡಬಾರದು. ನಂತರ ಈ ಕೆಳಗಿನ ಪ್ರಶ್ನೆಗಳಿಗೆ ನಾವು ಉತ್ತರಿಸಬೇಕು. ಚಟುವಟಿಕೆಯನ್ನು ನಾವೀಗ ನೋಡೋಣ. ಸಂಗ್ರಾಹಕದಲ್ಲಿ ನಾವು ನೀರನ್ನ ತೆಗೆದುಕೊಂಡಿದ್ದೀವಿ. ಅದರಲ್ಲಿ ಕಿತ್ತಳೆ ಹಣ್ಣಿನ ಸಿಪ್ಪೆಯನ್ನ ಸೇರಿಸ್ತಾ ಇದ್ದೀವಿ. ನಂತರ ತರಕಾರಿ ತ್ಯಾಜ್ಯವನ್ನ ಸೇರಿಸ್ತಾ ಇದ್ದೀವಿ. ಶಾಯಿಯನ್ನ ಸೇರಿಸ್ತಾ ಇದ್ದೀವಿ. ನಂತರ ಹುಲ್ಲಿನ ಚೂರನ್ನ ಸೇರಿಸ್ತಾ ಇದ್ದೀವಿ. ನಂತರ ಮಾರ್ಜಕವನ್ನ ನಾವು ಸೇರಿಸ್ತಾ ಇದ್ದೀವಿ. ಮುಚ್ಚಳವನ್ನ ಮುಚ್ಚಿ ಚೆನ್ನಾಗಿ ಕಲಕುತ್ತಿದ್ದೀವಿ. ನಂತರ ಈ ಮಾದರಿಯನ್ನು ನಾವು ಸೂರ್ಯನ ಬಿಸಿಲಿನ ಅಡಿಯಲ್ಲಿ ಎರಡರಿಂದ ಮೂರು ದಿನಗಳ ಕಾಲ ಇಡಬೇಕು. ಮೂರು ದಿನಗಳ ಕಾಲ ಸೂರ್ಯನ ಬಿಸಿಲಿನ ಅಡಿಯಲ್ಲಿ ಇಟ್ಟಂತಹ ಈ ಮಾದರಿಯನ್ನು ನಾವು ತೆಗೆದು ಒಂದು ಪ್ರಣಾಳದಲ್ಲಿ ಸುರಿದು ಅದಕ್ಕೆ ಸಂಸ್ಕರಣೆಗೆ ಮೊದಲು ಮಾದರಿ ಒಂದು ಎಂದು ನಮೂದಿಸಿದ್ದೀವಿ.
ನಂತರ ವಾಯುಪೂರಣವನ್ನ ಮಾಡ್ತಾ ಇದ್ದೀವಿ. ಅಕ್ವೇರಿಯಂನಲ್ಲಿ ಬಳಸಲ್ಪಡುವ ವಾಯುಪೂರಣದ ಮೂಲಕ ಈ ಮಾದರಿಗೆ ನಾವು ವಾಯುಪೂರಣ ಮಾಡುತ್ತಿದ್ದೇವೆ. ಕೆಲವು ಗಂಟ ಗಂಟೆಗಳವರೆಗೆ ವಾಯುಪೂರಣವನ್ನ ಪೂರ್ಣಗೊಳಿಸಬೇಕು. ನಂತರ ಇಡೀ ರಾತ್ರಿಯವರೆಗೆ ಹೀಗೆ ಬಿಡಬೇಕು. ವಾಯುಪೂರಣದ ನಂತರದ ಮಾದರಿಯನ್ನು ನಾವು ಒಂದು ಪ್ರಮಾಣದಲ್ಲಿ ತೆಗೆದುಕೊಳ್ಳಬೇಕು. ವಾಯುಪೂರಣದ ನಂತರದ ಮಾದರಿ ಎರಡು ಎಂದು ನಮೂದಿಸಿರುವುದನ್ನು ನೀವಿಲ್ಲಿ ಗಮನಿಸಬಹುದು. ಗಾಜಿನ ಆಲಿಕೆಯಲ್ಲಿ ಒಂದು ಸೋಸು ಕಾಗದವನ್ನ ಈ ರೀತಿಯಾಗಿ ನಾವು ಇಡಬೇಕು. ವಿವಿಧ ಗಾತ್ರದ ಕಲ್ಲುಗಳನ್ನು ನಾವು ಇಲ್ಲಿ ಜೋಡಿಸಬೇಕು. ಮೊದಲು ದೊಡ್ಡ ಗಾತ್ರದ ಜಲ್ಲಿ ಕಲ್ಲಿನಂತಹ ಕಲ್ಲುಗಳನ್ನ ಇಡಬೇಕು. ನಂತರ ಇದಕ್ಕಿಂತ ಚಿಕ್ಕದಾದ ಕಲ್ಲುಗಳನ್ನ ಜೋಡಿಸಬೇಕು. ಸಣ್ಣ ಕಲ್ಲುಗಳನ್ನ ನಂತರ ಜೋಡಿಸಬೇಕು. ನಂತರ ಮರಳನ್ನ ಹಾಕಬೇಕು.
ನಂತರ ವಾಯುಪೂರಣಗೊಂಡ ನೀರನ್ನ ಸೋಸಬೇಕು. ನಂತರ ಸೋಸಿದ ನೀರನ್ನ ಒಂದು ಪ್ರಣಾಳದಲ್ಲಿ ಹಾಕಬೇಕು. ಅದಕ್ಕೆ ಸೋಸಿದ ಮಾದರಿ ಮೂರು ಎಂದು ನಮೂದಿಸಬೇಕು. ನಂತರ ಸೋಸಿದ ಮಾದರಿಗೆ ನಾವು ಕ್ಲೋರಿನ್ ಬಿಲ್ಲೆಗಳನ್ನು ಸೇರಿಸಬೇಕು. ಇದಕ್ಕೆ ಕ್ಲೋರಿನ್ ಯುಕ್ತ ಮಾದರಿ ನಾಲ್ಕು ಎಂದು ನಮೂದಿಸಬೇಕು. ಕ್ಲೋರಿನ್ ಬಿಲ್ಲೆಗಳನ್ನು ಸೇರಿಸುತ್ತಿರುವುದನ್ನು ನೀವಿಲ್ಲಿ ಗಮನಿಸಬೇಕು. ಕ್ಲೋರಿನ್ ಬಿಲ್ಲೆಗಳನ್ನು ಸೇರಿಸಿದ ನಂತರ ಚೆನ್ನಾಗಿ ಕಲಕಬೇಕು. ಹಾನಿಕಾರಕ ಸೂಕ್ಷ್ಮಾಣುಜೀವಿಗಳನ್ನು ಕ್ಲೋರಿನ್ ಕೊಲ್ಲುತ್ತದೆ.
ಸಂಸ್ಕರಣೆಗೆ ಮೊದಲು ಮಾದರಿ ಒಂದು ಎಂದು ನಮೂದಿಸಿದ ನೀರಿನ ವಾಸನೆಯನ್ನ ನೋಡುತ್ತಿದ್ದೇವೆ. ಕೊಳೆತ ವಾಸನೆಯಂತಹ ವಾಸನೆ ಕಂಡುಬರುತ್ತಿದೆ. ನಂತರ ಮಾದರಿ ಎರಡು ಎಂದು ನಮೂದಿಸಿದ ನೀರಿನ ವಾಸನೆಯನ್ನು ನಾವಿಲ್ಲಿ ನೋಡುತ್ತಿದ್ದೇವೆ. ಮೊದಲು ಇದ್ದ ಪ್ರಣಾಳದ ನೀರಿಗಿಂತ ವಾಸನೆ ಕಡಿಮೆ ಇರುವುದು ಕಂಡುಬರುತ್ತಿದೆ. ಅಂದರೆ ವಾಯು ಪೂರ್ಣವಾದ ನಂತರ ಇದರ ವಾಸನೆ ಕಡಿಮೆಯಾಗಿದೆ. ನಂತರ ಮಾದರಿ ಮೂರು ಅಂದರೆ ಸೋಸಿದ ನೀರು ಎಂದರ್ಥ. ಈ ನೀರಿನ ವಾಸನೆಯನ್ನು ನಾವೀಗ ನೋಡುತ್ತಿದ್ದೇವೆ. ಮರಳಿನಂತಹ ವಾಸನೆ ಕಂಡುಬರುತ್ತಿದೆ. ಕ್ಲೋರಿನ್ ಯುಕ್ತ ನೀರಿನ ವಾಸನೆಯನ್ನ ನೋಡುತ್ತಿದ್ದೇವೆ. ಕ್ಲೋರಿನ್ ಇರುವಂತಹ ವಾಸನೆ ಕಂಡುಬರುತ್ತಿದೆ. ಫಲಿತಾಂಶವನ್ನು ನಾವು ನೋಡೋದಾದ್ರೆ, ವಾಯುಪೂರಣದ ನಂತರ ದ್ರವದ ತೋರಿಕೆಯಲ್ಲಿ ಯಾವ ಬದಲಾವಣೆಯನ್ನ ವೀಕ್ಷಿಸಿದಿರಿ? ಉತ್ತರ, ವಾಯುಪೂರಣದ ನಂತರ ಅದರ ಬಣ್ಣ ಮತ್ತು ವಾಸನೆ ಬದಲಾವಣೆಯಾಗಿದೆ. ವಾಯುಪೂರಣವು ಅದರ ವಾಸನೆಯನ್ನು ಬದಲಿಸಿದೆ. ಉತ್ತರ ಹೌದು. ಮರಳಿನ ಶೋಧಕದಿಂದ ಏನನ್ನ ಬೇರ್ಪಡಿಸಲಾಗಿತು? ಉತ್ತರ, ತೇಲುವ, ಮುಳುಗುವ ಹಾಗೂ ನೀರಿನಲ್ಲಿ ನಿಲಂಬಿತವಾಗಿರುವ ಕಣಗಳನ್ನ ಬೇರ್ಪಡಿಸುತ್ತದೆ. ದ್ರವದ ಬಣ್ಣವನ್ನ ಕ್ಲೋರಿನ್ ತೆಗೆದುಹಾಕಿತೆ? ಹೌದು. ಕ್ಲೋರಿನ್ಗೆ ವಾಸನೆ ಇದೆಯೇ? ಅದು ತ್ಯಾಜ್ಯ ನೀರಿನ ವಾಸನೆಗಿಂತ ಕೆಟ್ಟದಾಗಿದೆಯೇ? ಉತ್ತರ, ಕ್ಲೋರಿನ್ಗೆ ವಾಸನೆ ಇದೆ, ಆದರೆ ಅದು ತ್ಯಾಜ್ಯ ನೀರಿಗಿಂತ ಕೆಟ್ಟದಾಗಿಲ್ಲ. ಆತ್ಮೀಯರೇ, ಇದುವರೆಗೂ ಈ ಚಟುವಟಿಕೆಯ ಬಗ್ಗೆ ಮಾಹಿತಿಯನ್ನ ಹಂಚಿಕೊಂಡ ನಾನು ಮೋಹನ್ ಬಾಬು ಬಿ ಎಸ್, ವಿಜ್ಞಾನ ಶಿಕ್ಷಕರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಾಗಬೇನಾಳ, ಮುದ್ದೇಬಿಹಾಳ ತಾಲೂಕು, ವಿಜಯಪುರ ಜಿಲ್ಲೆ. ಧನ್ಯವಾದಗಳು.